ನಮಸ್ಕಾರ, Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮಗೆ ಶ್ರೀಮಂತರಾಗುವ ಲಕ್ಷಣಗಳಿವೆಯೇ? ನಿಮಗೆ ಶ್ರೀಮಂತರಾಗುವ ಲಕ್ಷಣಗಳಿವೆಯೇ? ಹೌದು, ಪ್ರತಿಯೊಬ್ಬರಿಗೂ ತಾನು ಶ್ರೀಮಂತರಾಗಬೇಕೆಂಬ ಆಸೆ ಇರುತ್ತದೆ. ಪ್ರತಿಯೊಬ್ಬರಿಗೂ ತಾನು ಶ್ರೀಮಂತರಾಗಬೇಕಂತ ಆಸೆ ಇರುತ್ತದೆ. ಶ್ರೀಮಂತರಾಗೋಕ್ಕೆ ಐಷಾರ ಓಡಾಡೋಕ್ಕೆ ಐಷಾರಾಮಿ ಕಾರು, ವಾಸಕ್ಕೆ ಬಂಗ್ಲೆ, ದೊಡ್ಡ ಬಂಗ್ಲೆ, ಖರ್ಚಿಗೆ ಸಾಕಷ್ಟು ಹಣ, ಕೈಗೊಂದು ಆಳು ಕಾಲಿಗೊಂದು ಆಳು, ಇಂತಹ ಕನಸು ಕಾಣದ ವ್ಯಕ್ತಿಗಳು ಇರುವುದು ಅಪರೂಪ. ಯಾಕಂದರೆ ಅವರು ಶ್ರೀಮಂತರ ಜೀವನವನ್ನು ನೋಡ್ತಾ ಇರ್ತಾರೆ, ಶ್ರೀಮಂತರ ಬದುಕನ್ನು ನೋಡ್ತಿರ್ತಾರೆ. ಆ ಶ್ರೀಮಂತರಂತೆ ತಾನು ಯಾಕೆ ಜೀವನ ಮಾಡಬಾರ್ದು, ತನ್ನ ಜೀವನವು ಅದಕ್ಕಾಗಿ ಮುಡುಪಾಗಿರ್ತದೆ. ಯಾಕೆ ಅವರಲ್ಲಿ ಏನು ವ್ಯತ್ಯಾಸ, ನನ್ನಲ್ಲಿ ಏನು ವ್ಯತ್ಯಾಸ? ಅವರು ಶ್ರೀಮಂತರು, ಅವರು ಮನುಷ್ಯರೇ, ನಾನು ಮನುಷ್ಯರೇ, ಮತ್ತು ಅವರಷ್ಟು ನಾನು ಯಾಕೆ ಶ್ರೀಮಂತನದಿಂದ ಜೀವನ ಮಾಡಬಾರ್ದು ಎಂದು ಜನಗಳು ಬಯಸುವುದು ಸಹಜ. ಸಾಮಾನ್ಯ ಜನಕ್ಕೆ ಅಂಥ ಆಸೆಗಳಿರುತ್ತೆ. ಸನ್ಯಾಸಿಗಳಿಗೆ ಅಥವಾ ಈಗ ಸನ್ಯಾಸಿಗಳಿಗೂ ಇದೆ ಅಂತ ಆಸೆ, ನಾನು ಸನ್ಯಾ. ಆದರೆ ಎಲ್ಲವನ್ನೂ ತ್ಯಾಗ ಮಾಡಿದವರು ಮಾತ್ರ ಶ್ರೀಮಂತ ಶ್ರೀಮಂತರ ಬದುಕನ್ನು ಇಷ್ಟಪಡೋದಿಲ್ಲ. ಆದರೆ ನಾವು ಪ್ರತಿಯೊಬ್ಬ ಮನುಷ್ಯನೂ ಶ್ರೀಮಂತವನ್ನು ಆಸೆ ಪಡ್ತೇವೆ. ಅವರಲ್ಲಿ ನಮಗಿಲ್ಲದ ಯಾವುದೋ ಗುಣ ಇದೆ, ಅವರಲ್ಲಿ ನಮಗಿಲ್ಲದ ಯಾವುದೋ ಒಂದು ಇದೆ ಎಂದು ನಾವು ನೋಡ್ತೇವೆ. ಇದರ ಬಗ್ಗೆ ಹೇಳುವ ಮೊದಲು ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗದೆ ಈ ಕಾರ್ಯಕ್ರಮ ಇಷ್ಟ ಆಗುತ್ತೆ, ಆದ್ದರಿಂದ ಇದನ್ನು ಲೈಕ್ ಮಾಡಿ, ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇದುವರೆಗೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಅಲ್ಲಿ ಕಾಣಿಸುವ ಒಂದು ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿ. ನಿಮಗೆ Maniyat Timesಲ್ಲಿ ಬರುವ ಇಂತಹ ಉತ್ತಮವಾದ ಕಾರ್ಯಕ್ರಮಗಳು, ಎಲ್ಲ ವಿಡಿಯೋಗಳು ತಪ್ಪದೇ ನೋಡಲು ಸಾಧ್ಯವಾಗುತ್ತದೆ. ಹಾಗೆಯೇ ನೀವು ಯಾವುದೇ ಕಾರ್ಯಕ್ರಮವನ್ನು ನೋಡುವಾಗ ಪ್ರಾರಂಭದಿಂದ ಕೊನೆಯವರೆಗೆ ಬಿಡದೆ ನೋಡಿ. ಯಾಕಂದರೆ ನೀವು ಶೇರ್ ಮಾಡೋದು ಹೆಚ್ಚ ಹೆಚ್ಚಲ್ಲ, ನೀವು ಲೈಕ್ ಮಾಡೋದು ಹೆಚ್ಚಲ್ಲ, ನೀವು ಸಬ್ಸ್ಕ್ರೈಬ್ ಮಾಡೋದು ಹೆಚ್ಚಲ್ಲ, ಆದರೆ ನೀವು ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನೋಡೋದಿದ್ದಲ್ಲೇ ಅದೇ ಹೆಚ್ಚು. ನೀವು ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನೋಡಿದಾಗ ನಿಮಗೇನನ್ನಿಸುತ್ತೆ, ನಿಮಗೆ ಎಲ್ಲ ವಿಷಯಗಳು ತಿಳಿಯುತ್ತೆ. ನೀವು ಸೆಲ್ಫ್ ಡೆವಲಪ್ಮೆಂಟು ಅಂದರೆ ಯಾಕೆ ಈ ಕಾರ್ಯಕ್ರಮ ಕೊಡ್ತಾ ಇದ್ದೇನೆಂದರೆ, ಈ ಕಾರ್ಯಕ್ರಮ ಇರೋದೇ ನಿಮ್ಮ ಬೆಳವಣಿಗೆಗೆ. ನೀವು ಬೆಳಿಬೇಕು, ಸಾಮಾಜಿಕವಾಗಿ ಬೆಳವಣಿಗೆ, ನೀವು ವ್ಯಕ್ತಿಗತವಾಗಿ ಬೆಳಿಬೇಕು, ನಿಮ್ಮ ಮನೆ ಮನೆ ನಿಮ್ಮ ಮಕ್ಕಳು, ನಿಮ್ಮ ಸಂಸಾರ ಎಲ್ಲವೂ ಬೆಳೆಯಬೇಕು. ನೀವು ಅದಕ್ಕಾಗಿ ನಾವು ಇಂಥ ಕಾರ್ಯಕ್ರಮವನ್ನು ಕೊಡ್ತೇನೆ. ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ಎಲ್ಲ ಕಾರ್ಯಕ್ರಮ ನೋಡ್ತಾ ಬಂದರೆ ನಿಮಗೂ ಬೆಳೆಯುವಂತಹ ಒಂದು ಮಾರ್ಗದರ್ಶನ ಸಿಕ್ಕಿದಂಗಾಗುತ್ತೆ. ಅದಕ್ಕಾಗಿ ನಾನು ನಮಗೆ ಗೊತ್ತಿರೋ ವಿಚಾರವನ್ನು ನಿಮ್ಗೆ ಹೇಳ್ತಿದ್ದೇನೆ. ನಾವು ಎಲ್ಲವೂ ತಿಳಿದ ವ್ಯಕ್ತಿ ನಾನಲ್ಲ, ಎಲ್ಲವೂ ಕೆಲವು ವಿಚಾರಗಳನ್ನು ಮಾತ್ರ ನಾನು ತಿಳಿದಿದ್ದೇನೆ. ಅಂಥ ವಿಚಾರವನ್ನು ನಿಮಗೆ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇನೆ. ನಿಮಗೇನಿದು ನಾನು ನೀವು ಹೀಗೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನನಗೆ ಗೊತ್ತಿರೋ ಕೆಲವು ವಿಚಾರವನ್ನು ನಿಮಗೆ ಹೇಳ್ತಾ ಇದ್ದೇನೆ. ಅದನ್ನು ನೀವು ಒಪ್ಪಿದ್ರೆ ಒಪ್ಪಬೋದು, ಬಿಟ್ಟರೆ ಬಿಡ್ಬೋದು. ಆದರೆ ನಿಮಗೆ ಒಳ್ಳೆಯದಾಗುತ್ತೆ ಅಂತ ನನ್ನ ಭಾವನೆ, ಅದನ್ನು ನಿಮಗೆ ಹೇಳ್ತಿದ್ದೇನೆ. ಹಾಗೆ ಇಂದಿನ ಕಾರ್ಯಕ್ರಮ ಏನು ನಿಮ್ಗೆ ಗೊತ್ತಿದೆ.
ನೀವು ಶ್ರೀಮಂತರಾಗಬೇಕೇ? ನೀವು ಶ್ರೀಮಂತರಾಗಬೇಕೇ? ನೀವು ಶ್ರೀಮಂತರಾಗಬೇಕೆ? ಇದು ಯಾವ ಪ್ರಶ್ನೆ ಕೇಳ್ತೀರಿ ಸ್ವಾಮಿ? ಶ್ರೀಮಂತರಾಗಬೇಕಂತ ಯಾರಿಗೂ ಆಸೆ ಇರೋದಿಲ್ಲ. ನನಗೂ ಆಸೆ ಇದೆ, ನನಗೂ ಆಸೆ ಇದೆ, ನನಗೂ ಆಸೆ. ಹೌದು, ಶ್ರೀಮಂತರಾಗಬೇಕಂದ್ರೆ ಯಾರಿಗೂ ಆಸೆ, ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಶ್ರೀಮಂತರಲ್ಲಿ ಏನು ವಿಶೇಷ ಗುಣ ಇದೆ? ನೀವು ಎಷ್ಟೋ ಶ್ರೀಮಂತರ ಜೀವನವನ್ನು ನೋಡಿರ್ತೀರಿ. ಶ್ರೀಮಂತರು ಯಾವ ರೀತಿ ಬದುಕ್ತಾರೆ, ಅವರ ಐಷಾರಾಮಿ ಕಾರುಗಳು, ಅವರ ಬಂಗ್ಲೆಗಳು, ಅವರಲ್ಲಿರುವಂಥ ಹಣ ಎಲ್ಲವನ್ನೂ ನೀವು ನೋಡಿರ್ತೀರಿ. ಅವರ ಜೀವನ ನೀವು ನೋಡೋತ್ತಿಗೆ ನಾನು ಹಾಗೆ ಜೀವನ ಮಾಡಬೇಕಂತ ಬಯಸ್ತೀರಿ. ಆದ್ದರಿಂದ ನೀವು ಆಗಬೇಕಂತ. ಆದರೆ ನೀವು ನೋಡದೇ ಇರುವಂಥ ಕೆಲವು ವಿಚಾರಗಳು ಅವರಲ್ಲಿ ಅಡಗಿರುತ್ತೆ. ಅಂಥ ವಿಚಾರಗಳನ್ನ ನೀವು ಕಲಿತ್ಕೊಂಡಾಗ, ಅಂಥ ವಿಚಾರಗಳು ನೀವು ರೂಢಿಸಿಕೊಂಡಾಗ ನೀವು ಶ್ರೀಮಂತರಾಗ್ತೀರಿ. ಆ ಲಕ್ಷಣಗಳು ನಿಮ್ಮಲ್ಲಿ ಇದೆಯೇ ಎಂಬುದನ್ನು ಫಸ್ಟ್ ನೋಡಿ. ಆ ಲಕ್ಷಣಗಳು ಇಲ್ಲೇ ಇದ್ದವರಾದರೆ ನೀವು ಗಂಡಿ ಗ್ಯಾರಂಟಿ ಶ್ರೀಮಂತರಾಗ್ತೀರಿ. ನೀವು ಶ್ರೀಮಂತರಾಗುವುದರಲ್ಲಿ ಯಾವ ಅನುಮಾನವೂ ಇಲ್ಲ ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ಅದರಿಂದ ನೀವು ಈ ಕಾರ್ಯಕ್ರಮ ನೋಡಿ, ನಾನು ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಒಬ್ಬ ಶ್ರೀಮಂತನಾಗುವ ವ್ಯಕ್ತಿಯಲ್ಲಿರುವಂಥ ಮೊದಲನೇ ಗುಣ ಪಾಸಿಟಿವ್ ಇನ್ಕಮ್ಗಿಂತ ಎಕ್ಸ್ಪೆನ್ಸಸ್ ಕಡಿಮೆ ಇರುತ್ತದೆ. ಅಂದರೆ ಪಾಸಿಟಿವ್ ಇನ್ಕಮ್ ಅಂದರೆ ನಿಮ್ಮ ಆದಾಯಕ್ಕಿಂತ ಎಕ್ಸ್ಪೆನ್ಸಸ್ ಕಡಿಮೆ ಇರುತ್ತದೆ. ಎಕ್ಸ್ಪೆನ್ಸಸ್ ಅಂದರೆ ಖರ್ಚು. ನಿಮ್ಮ ತಲಾ ಆದಾಯಕ್ಕಿಂತ ನಿಮ್ಮ ಎಕ್ಸ್ಪೆನ್ಸಸ್ಸು ಕಡಿಮೆ ಇದ್ದಾಗ ನೀವು ನಿಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳುತ್ತೀರಿದ್ದೀರಿ ಅಂತ ಅರ್ಥ. ನಿಮಗೆ ನೂರು ರೂಪಾಯಿ ಬಂದರೆ ನೀವು ಐವತ್ತು ರೂಪಾಯಿಯನ್ನು ಖರ್ಚು ಮಾಡ್ತಿರೋ ಅಥವಾ ಎಂಬತ್ತು ರೂಪಾಯಿಯನ್ನು ಖರ್ಚು ಮಾಡಿ, ಇಪ್ಪತ್ತು ರೂಪಾಯಿ ನಿಮ್ಗೆ ಉಳೀತದೆ. ಆ ಥರ ನೀವು ಜೀವನವನ್ನು ಮಾಡ್ಕೊಬೇಕು, ಆ ಥರ ನಿಮ್ಮ ಜೀವನವನ್ನು ಸಾಗಿಸಬೇಕು. ಇಲ್ಲ, ನನಗೆ ನೂರು ರೂಪಾಯಿ ನನಗೆ ದುಡಿಮೆ ಇದ್ದರೆ ನಾನು ಇನ್ನು ನೂರೈವತ್ತು ರೂಪಾಯಿ ನೂರಿಪ್ಪತ್ತು ರೂಪಾಯಿ ಖರ್ಚು ಮಾಡಿದರೆ ಇಪ್ಪತ್ತು ರೂಪಾಯಿ ಒಂದು ದಿನಕ್ಕೆ ನೀವು ಇಪ್ಪತ್ತು ರೂಪಾಯಿ ಅಂತ ಆದರೂ ಒಂದು ತಿಂಗಳಿಗೆ ಎಷ್ಟು ರೂಪಾಯಿಯನ್ನು ನೀವು ಹೆಚ್ಚಿಗೆ ಖರ್ಚು ಮಾಡ್ತೀರಿ? ಆ ಖರ್ಚು ಮಾಡಿದ ಹಣವನ್ನು ಯಾವ ರೀತಿ ತುಂಬ್ತೀರಿ? ಅದನ್ನು ಆ ಸಾ ಆ ಸಾಲ ಪಡಿಬೇಕಾಗ್ತದೆ. ಆ ಸಾಲವನ್ನು ಯಾವ ರೀತಿ ನೀವು ತೀರಿಸ್ತೀರಿ? ಅದನ್ನು ಬಗ್ಗೆ ಯೋಚಿಸಬೇಕು. ಸಾಲ ಪಡೆಯಲು ಮತ್ತೆ ಸಾಲ, ಅದನ್ನು ಪಡೆಯಲು ಮತ್ತೆ ಸಾಲ, ಅದನ್ನು ತೀರಿಸಲು ಮತ್ತೆ ಸಾಲ. ಈಗ ಸಾಲದ ಮೇಲೆ ಸಾಲ ಆಗಿ ನಿಮ್ಮ ಬಡತನ ದಿನದಿಂದ ದಿನಕ್ಕೆ ನೀವು ಬಡತನ ಜಾಸ್ತಿ ಆಗ್ತಾ ಹೋಗುತ್ತದೆ. ನಿಮ್ಮ ಶ್ರೀಮಂತಿಕೆ ಎಂಬುದು ನಿಮ್ಮ ಕನಸಾಗೇ ಉಳಿಯುತ್ತದೆ. ಹಾಂ, ಇದು ಮೊದಲನೇದು. ಅಂದರೆ ಪಾಸಿಟಿವ್ ಇನ್ಕಮ್ಗಿಂತ ಎಕ್ಸ್ಪೆನ್ಸಸ್ ಕಡಿಮೆ ಇರಬೇಕು, ಎಕ್ಸ್ಪೆನ್ಸಸ್ ಕಡಿಮೆ ಇರಬೇಕು. ಆದರೆ ಇನ್ನು ಎರಡನೇದೇನು? ಎರಡನೇದು ಲೋ ಡೆಬಿಟ್. ಲೋ ಡೆಬಿಟ್ ಅಂದರೆ ಸಾಲ. ಸಾಲ ಮಾಡೋದು ಕಡಿಮೆ ಮಾಡಿ. ಸಾಲ ಮಾಡೋದು ಕಡಿಮೆ ಮಾಡಬೇಕಾದ್ರೆ ನಿಮ್ಮ ಮೊದಲು ಹೇಳಿದ್ದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಸಾಲ ಮಾಡ್ತಾರೆ ದೊಡ್ಡ ದೊಡ್ಡವರು, ಸಾಲ ಮಾಡ್ತಾರೆ, ದೊಡ್ಡ ದೊಡ್ಡ ಶ್ರೀಮಂತರು ಸಾಲ ಮಾಡ್ತಾರೆ. ಆ ಸಾಲವನ್ನು ಅವರು ಯಾವ ಉದ್ದೇಶದಿಂದ ಮಾಡ್ತಾರೆ? ಆ ಸಾಲದಿಂದ ನನಗೆ ಆದಾಯ ಬರಬೇಕು, ನಾನು ಆದಾಯ ಪಡೆಯಬೇಕು, ಆದಾಯ ಮಾಡಿ ನಾನು ಸಾಲವನ್ನು ತೀರಿಸ್ತೀನಿ, ಸಾಲವನ್ನು ತೀರಿಸಿದ್ರೂ ನನಗೆ ಆದಾಯ ಉಳಿಬೇಕು, ನನ್ನ ಆದಾಯ ಉಳಿದಿರಬೇಕು ಅಂತ ಅವ್ರು ಸಾಲ ಮಾಡ್ತಾರೆ. ಅವ್ರಿಗೆ ಸಾಲ ಪಡೆಯೋಕೆ ಒಂದು ಉದ್ದೇಶ ಇರುತ್ತೆ. ಅವರು ಮೊದಲೇ ಅದರ ಬಗ್ಗೆ ಯೋಚನೆ ಮಾಡಿರ್ತಾರೆ. ಆ ಯೋಚನೆಯಂತೆ ಅವರು ಸಾಲ ಪಡೆದು ಆ ತನ್ನ ಬಿಸ್ನೆಸ್ಸನ್ನು, ಬಂಡವಾಳವನ್ನು ಹಾಕಿರ್ತಾರೆ. ಆ ಬಂಡವಾಳದಿಂದ ಮತ್ತೆ ಅವರು ಲಾಭ ಪಡೀತಾ ಹೋಗ್ತಾರೆ. ಅದಕ್ಕಾಗಿ ಸಾಲ ಪಡೀತಾರೆ. ಆದರೆ ಕೆಲವರು ಸಾಮಾನ್ಯ ಜನರು ಏನು ಮಾಡ್ತಾರೆ, ಸಾಲ ಪಡೆದು ಮೋಜು ಮಸ್ತು ಮಾಡ್ತಾರೆ. ಕೆಲವರು ಮದುವೆ ಮಾಡಲು ಸಾಲ ಮಾಡ್ತಾರೆ, ಇನ್ನು ಕೆಲವರು ಟೂರ್ ಹೋಗೋಕ್ಕೆ ಸಾಲ ಮಾಡ್ತಾರೆ, ಇನ್ನು ಕೆಲವರು ತೀರ್ಥಯಾತ್ರೆ ಹೋಗೋಕ್ಕೆ ಸಾಲ ಮಾಡ್ತಾರೆ. ಹೀಗೆ ಸಾಲ ಮಾಡಿ ಸಾಲ ಮಾಡಿ ಅದರಿಂದ ಯಾವ ಆದಾಯವೂ ಇಲ್ಲ. ಅದರಿಂದ ಅವರು ದೇವರ ದರ್ಶನಕ್ಕೆ ಹೋಗೋಕ್ಕೆ ಸಾಲ ಮಾಡಿ ಏನು ಉಪಯೋಗ? ನೀವು ಸಾಲ ಮಾಡಿ ದೇವರ ದರ್ಶನ ಪಡೆದರೆ ನಿಮಗೆ ಆದಾಯ ಬರುವುದಿಲ್ಲ, ತೀರ್ಥಯಾತ್ರೆ ಹೋದರೆ ಆದಾಯ ನಿಮಗೆ ಬರುವುದಿಲ್ಲ. ಅದರಿಂದ ನೀವು ಸಾಲ ಪಡೆದು ಏನನ್ನು ಮಾಡಬೇಡಿ. ಸಾಲ ಪಡೆದರೆ ಅದರಿಂದ ನೀವು ಆದಾಯವನ್ನು ಹೆಚ್ಚಿಸಿಕೊಳ್ಳುವಂಥ ರೀತಿ ಇರಬೇಕು. ನೂರು ರೂಪಾಯಿ ಸಾಲ ಪಡೆಯೋದಾದರೆ ನಿಮಗೆ ನೂರು ರೂಪಾಯಿ ನೀವು ದುಡಿಮೆಯನ್ನು ದಾರಿಯನ್ನು ಕಂಡುಕೋಬೇಕು. ನೂರು ರೂಪಾಯಿಗೆ ಬಡ್ಡಿ ಸೇರಿಸಿದರೆ ಆ ಬಡ್ಡಿಯನ್ನು ಕೊಡುವಂಥ ಶಕ್ತಿ ನಿಮಗಿರಬೇಕು. ಹಾಗೂ ಅದಕ್ಕಿಂತ ಹೆಚ್ಚಿಗೆ ಅದರಿಂದ ನೂರು ರೂಪಾಯಿ ತಗೊಂಡ್ರೆ ಒಂದು ಇಪ್ಪತ್ತು ರೂಪಾಯಿ ಆದರೂ ನಿಮಗೆ ಲಾಭ ಪಡೆದಿರಬೇಕು. ಒಂದು ಇಪ್ಪತ್ತು ರೂಪಾಯಿನೂ ಅದಕ್ಕಿಂತ ಹೆಚ್ಚಿಗೆ ನಿಮಗೆ ಬಂದಿರಬೇಕು. ಅದಕ್ಕೆ ಲೋ ಲೋ ಬಡ್ಜೆಟ್ ಡೆಬಿಟನ್ನು ಮಾಡಿ. ಲೋ ಡೆಬಿಟಿಂದ ನೀವು ನಿಮ್ಮ ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಬಹುದು. ಜೀವನ ಮಟ್ಟ ಅದಾದಮೇಲೆ ಇನ್ನೇನು, every year every year net ವರ್ತನ್ನು ಲೆಕ್ಕ ಹಾಕಬೇಕು. Every year net worth. Net worth ಅಂದರೆ ಏನು? ನಿಮ್ಮ ದುಡಿಮೆಗೆ ನೀವು ಉಳಿಸಿದ ಹಣ. ಈಗ ಒಂದು ದಿವಸ ನಿಮಗೆ ಈ ವರ್ಷ ನೂರು ಒಂದು ಲಕ್ಷ ರೂಪಾಯಿಯನ್ನು ನೀವು ಉಳಿಸಿದ್ದೀರಿ ಅಂದರೆ ಮುಂದಿನ ವರ್ಷ ಎರಡು ಲಕ್ಷ ಉಳಿಸ್ತೀರಿ ಅಥವಾ ಮೂರು ಲಕ್ಷ ಉಳಿಸ್ತೀರಿ ಕಂಡಿರಬೇಕು. ಈ ವರ್ಷ ಐವತ್ತು ರೂಪಾಯಿ ಉಳಿಸಿದರೆ ಮುಂದಿನ ವರ್ಷ ನೂರು ರೂಪಾಯಿ ಉಳಿಸಬೇಕು. ಹಾಗೆ ನೀವು ಉಳಿಸ್ತಾ ಹೋಗಿ ನಿಮ್ಮ ಆಸ್ತಿಯನ್ನು ಹೆಚ್ಚಿಸ್ಕೊಂಡಿರಬೇಕು. ನಿಮ್ಮ ಸ್ಥಿರ ಮತ್ತು ಚರ ಆಸ್ತಿಗಳನ್ನು ಹೆಚ್ಚಿಸ್ಕೋಬೇಕು. ಆ ರೀತಿ ನೀವು ನಿಮ್ಮ ಹೆಚ್ಚುತ್ತಾ ಇರಬೇಕು. ಅದನ್ನು ಬಿಟ್ಟು ನೀವು ನಿನ್ನೆ ಹೋದ ವರ್ಷ ನೀವು ನೂರು ರೂಪಾಯಿ ಉಳಿಸಿದ್ರಿ, ಈ ವರ್ಷ ಇನ್ನೂರು ರೂಪಾಯಿ ಹೆಚ್ಚಿಗೆ ಖರ್ಚಾಗಿದೆ. ಹಾಗೆ ನೀವು ಖರ್ಚು ಮಾಡ್ತಾ ಬಂದರೆ ನೀವು ಯಾವತ್ತೂ ಶ್ರೀಮಂತರಾಗುವುದಿಲ್ಲ. ಶ್ರೀಮಂತರು ಯಾವ ಮಾಡ್ತಾರೆ? ಅವರು ತಮ್ಮ ಆಸ್ತಿಯನ್ನು, ತಮ್ಮ ಉಳಿತಾಯವನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಉಳಿತಾಯವನ್ನು ಜಾಸ್ತಿ ಮಾಡ್ತಾ ಹೋದಂಗೆ ಅವನು ಶ್ರೀಮಂತರೆನ್ಸ್ಕೊಳ್ತಾರೆ ಹೊರತು ವಾಸ್ತವ. ಈಗ ಈ ಮೂರು ವಿಚಾರಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಈ ಅಳವಡಿಸಿಕೊಳ್ಳುವುದರಿಂದ ಯಾವ್ದ್ಯಾವುದು ಯಾವ್ಯಾವುದು ನಿಮ್ಮ ನಿಮ್ಮ ಪಾಸಿಟಿವ್ ಇನ್ಕಮ್ಗಿಂತ ಎಕ್ಸ್ಪೆನ್ಸಸ್ ಕಡಿಮೆ ಇರಲಿ, ಡೆಬಿಟ್ ಲೋ ಆಗಿರಲಿ, ಲೋ ಡೆಬಿಟ್ ಅಥವಾ ಆ ಮತ್ತು ನಿಮ್ಮ ಇಯರ್ಲಿ ಇನ್ಕಮ್ ನೆಟ್ವರ್ತು ಹೆಚ್ಚಿಗಿರಲಿ. ಇಯರ್ಲಿ ಇನ್ಕಮ್ ನೆಟ್ವರ್ತ್ ಜಾಸ್ತಿ ಆಗ್ತಾ ಹೋಗಲಿ, ನಿಮ್ಮ ಆಸ್ತಿ ಜಾಸ್ತಿ ಆಗೋಗಲಿ, ನಿಮ್ಮ ಉಳಿತಾಯ ಜಾಸ್ತಿ ಆಗೋಗಲಿ. ಹೀಗೆ ನೀವು ಬಂದಾಗ ನಿಮ್ಮ ಜೀವನದಲ್ಲಿ ನೀವು ಶ್ರೀಮಂತಿಕೆಯನ್ನು ಕಾಣ್ತೀರಿ, ಶ್ರೀಮಂತರಾಗಿ ಉಳಿ ಬೆಳಿತೀರಿ. ಅದು ಬಿಟ್ಟು ಅದಕ್ಕಾಗಿ ಏನು ಮಾಡಬೇಕು ನೀವು? ಅದು ಬಿಟ್ಟು ನೀವು ಬದುಕಿದರೆ ನೀವು ಬಡತನ, ಮತ್ತಷ್ಟು ಬಡತನ, ಮತ್ತಷ್ಟು ಬಡತನ, ಕೊನೆಗೆ ಬಡತನ ರೇಖೆಗಿಂತ ಕೆಳಗೆ. ಇದು ಮನುಷ್ಯನ ಜೀವನ ಆಗುತ್ತೆ. ನೂರು ರೂಪಾಯಿ ಇರುವನು ದುಡಿಯುವನು ನೂರು ರೂಪಾಯಿ ದುಡಿದರೆ ಎಂಬತ್ತು ರೂಪಾಯಿ ಖರ್ಚು ಮಾಡಿ ಇಪ್ಪತ್ತು ರೂಪಾಯಿ ಉಳಿಸಿ.
ಅದು ನೀವು ನೂರಿಪ್ಪತ್ತು ರೂಪಾಯಿ ಖರ್ಚು ಮಾಡಿಬಿಟ್ರೆ ಒಂದು ದಿನಕ್ಕೆ ನೂ ಇಪ್ಪತ್ತು ರೂಪಾಯಿ ಅಂದರೆ ಮೂವತ್ತು ಮೂವತ್ತು ದಿನಕ್ಕೆ ಎಷ್ಟು ರೂಪಾಯಿ ಆಯ್ತು ಅಂತ ಲೆಕ್ಕ ಹಾಕಿ, ಆಗ ಜಾಸ್ತಿ ಆಗೋಗುತ್ತೆ. ಈ ಇಪ್ಪತ್ತು ಇಪ್ಪತ್ತು ಮೂರು ಆರುನೂರು ರೂಪಾಯಿ ಆಗುತ್ತೆ. ಆರುನೂರು ರೂಪಾಯಿನ ನೀವು ಹೆಂಗೆ ಖರ್ಚು ಮಾಡಿ ಹೆಂಗೆ ಅದನ್ನು ತೀರಿಸ್ತೀರಿ? ಅದಕ್ಕೆ ಸಾಲ ಮಾಡ್ತೀರಿ. ಈ ಅರವತ್ತು ರೂಪಾಯಿನ ತೀರ್ಸೋಕ್ಕೆ ನೀವು ಅದರ ಬಡ್ಡಿ ಸೇರಿಸಿ ಎಂಬತ್ತು ರೂಪಾಯಿನೋ ಅರವತ್ತು, ಹಾಗೆ ಪ್ರತಿ ವರ್ಷವೂ ನಿಮ್ಮ ಸಾಲ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಆದ್ದರಿಂದ ನೀವು ಈ ಮೂರು ತತ್ವಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಆವಾಗ ನೀವು ಶ್ರೀಮಂತರೆನಿಸಿಕೊಳ್ತೀರಿ. ಇಂತಹ ಶ್ರೀಮಂತಿಕೆಯನ್ನು ನೀವು ಇಡಬೇಕಾದ್ರೆ ನಿಮಗೆ ನಿಮ್ಮ ನಿಯಂತ್ರಣ ಬಡ್ಜೆಟ್ ಬೇಕು. ಬಡ್ಜೆಟ್, ನಿಮ್ಮ ಖರ್ಚನ್ನು ನಿಯಂತ್ರಿಸಿಕೊಳ್ಳೋದು ಬಡ್ಜೆಟ್ಟಿನ ಬಗ್ಗೆ. ನೀವೊಂದು ಮೊದಲೇ ಒಂದು ಬಡ್ಜೆಟನ್ನು ತಯಾರಿಸ್ಕೋಬೇಕು. ನಿನಗೆ ಇಷ್ಟು ಇನ್ಕಮ್ ಬರುತ್ತೆ, ಇಷ್ಟು ಆದಾಯ ಬರುತ್ತೆ, ಈ ಆದಾಯವನ್ನು ಇಷ್ಟು ರೂಪಾಯಿ ಖರ್ಚು ಮಾಡಬೇಕು, ಇಷ್ಟು ಉಳಿತಾಯ ಮಾಡಬೇಕೆಂಬ ಅದ್ರ ಬಗ್ಗೆ ನಾನು ಹಿಂದಿನ ಒಂದು ಕಾರ್ಯಕ್ರಮದಲ್ಲಿ ನೀವು ಹೇಳಿದ್ದೇನೆ ಬಡ್ಜೆಟ್ ಏನು ಅನ್ನೋದು. ಆ ರೀತಿ ನೀವು ಖರ್ಚನ್ನು ಮಾಡಿ, ಆಗ ನೀವು ನೀವು ನಿಮ್ಮ ಜೀವನದಲ್ಲಿ ಶ್ರೀಮಂತರಾಗುವುದು. ಶ್ರೀಮಂತರಾಗುವ ಲಕ್ಷಣ ಅದು. ನೀವು ಅಂಥ ಲಕ್ಷಣಗಳ ನಿಮ್ಮಲ್ಲಿ ಇದ್ದರೆ, ಕಂಡು ಬಂದರೆ ಖಂಡಿತವಾಗಲೂ ನೀವು ಶ್ರೀಮಂತರೆನಿಸಿಕೊಳ್ಳುತ್ತೀರಿ. ಹಾಗೆಯೇ ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿಗೆ ಕೊಡಬೇಕೆಂಬುದು ನಮ್ಮ ಉದ್ದೇಶ. ನೀವು ನೀವು ಇದನ್ನು ಇಷ್ಟಪಟ್ಟು ಲೈಕ್ ಮಾಡಿದಿರಿ, ಶೇರ್ ಮಾಡಿದಿರಿ, ಹಾಗೂ ಇನ್ನೂ ಕೆಲವರು ಅದನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡಿ ನಮಗೆ ಪ್ರೋತ್ಸಾಹ ಕೊಡಿ. ನಾವು ಪ್ರೋತ್ಸಾಹ ಕೊಟ್ಟರೆ ನಾವು ಇಂತಹ ಉತ್ತಮವಾದ ಕಾರ್ಯಕ್ರಮಗಳನ್ನು ಇನ್ನಷ್ಟು ಕೊಡ್ತೇವೆ. ಮುಂದಿನ ಕಾರ್ಯಕ್ರಮದೊಂದಿಗೆ ಬರುತ್ತೇನೆ. ಅದುವರೆಗೂ ನಿಮಗೆ ಇಷ್ಟೊತ್ತು ನನ್ನ ಜೊತೆಯಲ್ಲಿದ್ದು ಈ ಕಾರ್ಯಕ್ರಮವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ.